Friends, welcome to my channel. Muddu Sose ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭದ್ರನ ಹುಟ್ಟುಹಬ್ಬದ ಪ್ರಯುಕ್ತ ವಿದ್ಯಾ ಅರಳಿ ಎಲೆಯಲ್ಲಿ ಮಾಡಿದ ಚಿತ್ರ ಉಡುಗೊರೆಯಾಗಿ ಕೊಡಬೇಕು ಅಂತ ಹೇಳಿ ತರ್ತಾಳೆ. ಆದರೆ ಯಾವುದೋ ದೊಡ್ಡ ಗೊಂದಲದಲ್ಲಿರುವ ಹಾಗೆ ಭದ್ರ ಕಾಣಿಸ್ತಾ ಇರ್ತಾನೆ. ಇದ್ಯಾಕೆ ಈ ರೀತಿ ಇದ್ದೀರಾ, ಏನಾಯಿತು, ನಾನು ನಿಮಗೆ ಗಿಫ್ಟ್ ತಂದಿದ್ದೀನಿ ಅಂತ ಹೇಳಿದಾಗ ಈ ಕಡೆ ಭದ್ರ ಅವಳ ಮುಂದೆ ಏನು ಮಾತಾಡೋಕ್ಕೂ ಆಗಲ್ಲ, ಹಾಗೆ ಈ ವಿಚಾರ ಯಾವುದೇ ಕಾರಣಕ್ಕೂ ವಿದ್ಯೆನಿಗೆ ಗೊತ್ತಾಗಬಾರ್ದು ಅಂತ ಹೇಳಿ ಅವಳ ಮೇಲೆ ಕಿರ್ಚಾಡ್ಬಿಟ್ಟು ಕಳಿಸ್ಬಿಡ್ತಾನೆ. ಇದರಿಂದ ಈ ಕಡೆ ವಿದ್ಯಾ ಹತ್ಕೊಂಡು ಚಂಪನ ಹತ್ರ ಹೇಳ್ತಾ ಇರ್ತಾಳೆ, ಇದ್ಯಾಕಿದು ಇವ್ರು ಈ ರೀತಿ ಮಾಡಿದ್ರಲ್ವ ಅಂತ ಹೇಳಿ ಅಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಭದ್ರ ಕುಡ್ದ ಕುಡಿದಾಗ ವಿನಂತಿ ರೂಮಿಗೆ ಹೋದ ವಿಷಯ ಮನೆಯಲ್ಲಿ ದೊಡ್ಡ ಚರ್ಚೆಗೆ ಕಾರಣ ಆಗುತ್ತೆ. ಅಜ್ಜಿ ಚಿತ್ರ ಅವರು ವಿನಂತಿಯನ್ನೇ ಬೈತಾರೆ. ಭದ್ರ ಕುಡಿತಾನೆ ಅಂತ ತಿಳಿದಿದ್ರು ನೀನು ಅಷ್ಟು ರಾತ್ರಿಯೆಲ್ಲ ಅವ್ನ ರೂಮಿಗೆ ಯಾಕೋದೆ ಅಂತ ಹೇಳಿ ಪ್ರಶ್ನಿಸ್ತಾರೆ. ಈ ಕಡೆ ಸಾವಿತ್ರಿ ಏನು ಹೇಳ್ತಾರೆ, ನನ್ನ ಮಗಳಿಗೆ ಅನ್ಯಾಯ ಆಗಿದೆ, ನೀವು ಎಲ್ಲ ಅವಳ ಪರವಾಗಿ ನಿಲ್ಲಬೇಕು, ಆದರೆ ನೀವೆಲ್ಲ ಭದ್ರನ್ ತಪ್ಪಿದ್ರು ನನ್ನ ಮಗಳನ್ನೇ ನೀವು ದೂಷಿಸ್ತಾ ಇದ್ದೀರಾ ಅಂತ ಹೇಳಿ ಆರೋಪಿಸ್ತಾಳೆ. ಮತ್ತು ಈ ಕಡೆ ಈಶ್ವರಿಗೆ ಮತ್ತು ಚಿತ್ರನಿಗೆ ಸಾವಿತ್ರಿ ಮಾಡ್ತಿರೋದು ನಾಟಕ ಅಂತ ಹೇಳಿ ಈಶ್ವರಿಗೆ ಅನುಮಾನ ಬರುತ್ತೆ. ಆದರೂ ಶಿವರಾಮೇಗೌಡರ ಕುಟುಂಬಕ್ಕೆ ತೊಂದರೆಯಾದರೆ ತನಗೆ ಲಾಭ ಅಂತ ಹೇಳಿ ಸಾವಿತ್ರಿ ಜೊತೆ ಕೈ ಜೋಡಿಸೋಕ್ಕೆ ಈ ಕಡೆ ಈಶ್ವರಿಯವರು ನಿರ್ಧಾರ ಮಾಡ್ತಾರೆ. ಈ ಕಡೆ ವಿನಂತಿ ಮತ್ತು ಸಾವಿತ್ರಿ ರೂಮಿಗೆ ಬಂದಾಗ, ಏನಮ್ಮ ಇಷ್ಟು ಚೆನ್ನಾಗಿ ನಾಟಕ ಆಡ್ಬಿಟ್ಟೆ, ಆ ಅಂತೂ ಇಂತೂ ನಾವು ಅಂದ್ಕೊಂಡಂಗೆ ಆಯಿತು ಅಂದಾಗ ಮತ್ತೆ ಸುಮ್ಮನೆ ಬಿಟ್ಬಿಡೋಕ್ಕಾಗತ್ತಾ, ಈಗ ನಾನು ಅಪ್ ಅಣ್ಣನಿಗೆ ಹೇಳಿದ್ದೀನಿ ಹೇಗಾದರೂ ಮಾಡಿ ನಿನಗೆ ಮದುವೆ ಮಾಡಿಸ್ಲೇಬೇಕು ಅಂತ ಹೇಳಿ, ನೋಡೋಣ ಮುಂದೆ ಏನೇನಾಗತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಮನೆಯಲ್ಲಿ ನಡೆಯುತ್ತಿರುವ ಎಲ್ಲ ಗೊಂದಲ ಬಗ್ಗೆ ತೀರ್ಪು ನೀಡಬೇಕಾ ಶಿವರಾಮೇಗೌಡರು. ಅವರು ತಮ್ಮ ಚಿಕ್ಕಪ್ಪನ ಕರೆಸ್ತಾರೆ. ವಿದ್ಯೆಳಿಗೆ ಯಾವುದೇ ಕಾರಣಕ್ಕೂ ಈ ವಿಚಾರ ತಿಳಿಬಾರ್ದು ಅಂತ ಅವಳನ್ನು ತೋಟದ ಮನೆ ಶೆಡ್ಗೆ ಕಳಿಸ್ತಾರೆ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಏನೇನು ಬಿರುಕು ಮೂಡುತ್ತೆ, ಭದ್ರಾ ವಿದ್ಯೆ ಜೀವನ ಏನಾಗುತ್ತೆ, ಮನೆಯಲ್ಲಿ ವಿನಂತಿ ವಿಚಾರ ಏನಾಗುತ್ತೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಹೊಸದಾಗಿ ಯಾರು ಚಾನಲ್ ನೋಡ್ತಾ ಇದ್ದೀರಾ, ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.